ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿಯಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಿಎಚ್ಒ ನಡೆಸಿದ ಸ್ಪಷ್ಟತೆ ಇಲ್ಲದ ಪತ್ರಿಕಾಗೋಷ್ಠಿಯ ಬಗ್ಗೆ ಪ್ರತಿ ಉತ್ತರ ಕೊಟ್ಟ ಸಾಮಾಜಿಕ ಹೋರಾಟಗಾರ ರುದ್ರೇಶ್ ಹುಣಸಿಮರದ. ಮೊನ್ನೆಯಷ್ಟೇ ಬಾದಾಮಿ ತಾಲೂಕು ಆಸ್ಪತ್ರೆಯ ಕರ್ಮಕಾಂಡವನ್ನ ಬಯಲಿಗೆಳೆದ ಸಾಮಾಜಿಕ ಹೋರಾಟಗಾರ ರುದ್ರೇಶ್ ಹುಣಸಿಮರದ ಅವರು ಮಾಧ್ಯಮದ ಜೊತೆ ಮಾತನಾಡಿ, ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿನ Battery shifting ವಿಚಾರದಲ್ಲಿ ದಾಖಲೆಗಳನ್ನ ರುಜುವಾತುಪಡಿಸದೆ ಪತ್ರಿಕಾಗೋಷ್ಠಿ ನಡೆಸಿರುವ ಬಗ್ಗೆ ಹಾಗೂ ಶಾಸಕರ ಆಪ್ತರ ದರ್ಬಾರ್ ಬಗ್ಗೆ ಮಾಧ್ಯಮದ ಮೂಲಕ ಕೌಂಟರ್ ಕೊಟ್ಟು ಸ್ಪಷ್ಟೀಕರಣ ಕೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
ನಿನ್ನೆ ಅಷ್ಟೇ ಇಲ್ಲಿ ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾರೆ ಜಿಲ್ಲಾ ಮಟ್ಟದ ಆರೋಗ್ಯ ಅಧಿಕಾರಿಗಳು ಡಿ ಎಚ್ ಅವರು. ಈ ಒಂದು ಪತ್ರಿಕಾಗೋಷ್ಠಿ ಏನು ಸಂಪೂರ್ಣವಾಗಿ ಸ್ಪಷ್ಟತೆ ಇಲ್ಲ ಅನ್ನುವಂಥ ಒಂದು ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳ್ತಾ ಇದೆ. ಈ ವಿಚಾರವಾಗಿ ತಾವೇನು ಹೇಳ್ತೀರಿ?
ಇದು ಸತ್ಯಕ್ಕೆ ದೂರವಾದಂಥದ್ದು, ಸತ್ಯವನ್ನು ಮುಚ್ಚಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಹೊತ್ತಿ ಅದರ ಜೊತೆಗೆ ಡಿ ಎಚ್ ಅವರು, ಟಿ ಎಚ್ ಅವರು, ನಿನ್ನೆ ಮ- ಆಡಳಿತ ವೈದ್ಯಾಧಿಕಾರಿಗಳು, ಸಲಹಾ ಸಮಿತಿಯವರು ಎಲ್ಲರೂ ಕೂಡಿಕೊಂಡು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರೆ ಅದಕ್ಕೆ ಧನ್ಯವಾದಗಳು ತಿಳಿಸ್ತೀನಿ. ಬಟ್ ಯಾವುದೇ ಆದಂಥ ದಾಖಲೆಗಳು, ಪುರಾವೆಗಳು ಇಲ್ಲದಂತೆ ಮಾಡಿದಂಥ ಇದು ಒಂದು ಪತ್ರಿಕಾಗೋಷ್ಠಿ ಸುಳ್ಳು ಪತ್ರಿಕಾಗೋಷ್ಠಿ. ಇದನ್ನ ಸತ್ಯನ ಮುಚ್ಚಿ ಹಾಕುವಂಥ ಪತ್ರಿಕಾಗೋಷ್ಠಿ ಮಾಡಿದಾರೆ ಅಂತಂದು ಸ್ಪಷ್ಟವಾಗಿ ಜನತೆಗೆ ಗೊ- ಅವರಾಗೆ ತಿಳಿಸಿಕೊಟ್ಟಂತ ಒಂದು ಇದು ಒಂದು ಪತ್ರಿಕಾಗೋಷ್ಠಿ ಆಗಿದೆ ಅಂತಂದು ಹೇಳ್ಪಡ್ತೀನಿ.
ಶಾಸಕರ ಆಪ್ತರು ಆ ಈ ಒಂದು ಟೀಕೆ ಟಿಪ್ಪಣಿಗಳಿಗೆ ನಮ್ಮ ಬಳಿ ಉತ್ತರವಿಲ್ಲ, ನಮ್ಮದೇನಿದ್ದರೂ ಅಭಿವೃದ್ಧಿಯತ್ತ ನಮ್ಮ ಪಥ ಅನ್ನುವಂಥ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರವಾಗಿ ತಾವು ಅವರಿಗೆ ಏನು ಉತ್ತರ ಹೇಳ್ತೀರಿ?
ಹನುಮಂತಪ್ಪನವರು ಇಷ್ಟೆಲ್ಲ ಕ್ಲೀನ್ ಮಾಡಿಸೋದಕ್ಕಾಗಿ ಧನ್ಯವಾದಗಳು ತಿಳಿಸ್ತೀನಿ. ಅದಕ್ಕೆ ಸಂತೋಷವಾಗಿ ಸಂತೋಷ ವ್ಯಕ್ತಪಡಿಸ್ತೀನಿ. ಅದೇ ರೀತಿಯಾಗಿ ನನಗೊಂದು ಸಂಶಯ ಇದಕ್ಕೆ ಅರ್ಥ ಇರೋದು ಏನಂದ್ರೆ, ಪ್ರಶ್ನೆ ಕಾಡ್ತಾ ಇದೆ ಅಂದ್ರೆ, ಆ ಹನುಮಂತಪ್ಪನವರು ತಮ್ಮ ಏನ ಇದ್ರೊಳಗ ಅನುದಾನದಾಗ ಮಾಡಿಸ್ತಾ ಇದ್ದಾರ, ಅಥವಾ ಶಾಸಕರವರು ಶಾಸಕರ ಅನುದಾನದಾಗ ಮಾಡಿಸ್ತಾ ಇದ್ದಾರ, ಅಥವಾ ಸರ್ಕಾರಿ ಆಸ್ಪತ್ರೆದು ಅನುದಾನದಾಗ ಮಾಡಿಸ್ತಾ ಇದ್ದಾರ, ಅಥವಾ ಮುನ್ಸಿಪಾಲ್ಟಿ ಅನುದಾನದಾಗ ಮಾಡಿಸ್ತಾ ಇದ್ದಾರ ಅನ್ನೋದು badami ಜನತೆಗೆ ಸ್ಪಷ್ಟವಾಗಿ ತಿಳಿಸ್ಲಿ ಅಂತಂದು ನಾ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಿದ್ದೇನೆ.
ಪ್ರಶ್ನೆ ಕಾಡ್ತಾ ಇದ್ದಾರೆ. ಅನುದಾನದಲ್ಲಿ
ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದಾರ ಅಂತಂದು ನಮಗೆಲ್ಲ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ವಿಡಿಯೋಗಳಾಗಿದ್ದು ನ್ಯಾಚುರಲ್ ಆಗಿ ಸ್ಪಷ್ಟವಾಗಿ ಇದೆ. ಇದನ್ನ ಸುಳ್ಳು ಅಂತ ಹೇಳ್ತಾ ಇದ್ದಾರೆ ಅಂದ್ಮ್ಯಾಗೆ ಇದರಲ್ಲಿ ಅಧಿಕಾರಿಗಳ ಕೈವಾಡ ಐತಿ ಅಥವಾ ರಾಜಕೀಯಗಳ ಒತ್ತಡದಿಂದ ಇದು ಒಂದು ತೂತು ಸಭೆ ಮಾಡಿದ್ದಾರೆ ಅನ್ನೋದು ನನಗೆ ತಿಳಿತಾ ಇಲ್ಲ. ಅದೇ ರೀತಿಯಾಗಿ ಅಧಿಕಾರಿ ಒಬ್ರು ಡಿ ಎಚ್ ಒನವರು ಹಾಗೂ ಟಿ ಎಚ್ ಅವರು ಇದನ್ನ ಬಗ್ಗೆ ಬಾಧಕ ಸಾಧಕಗಳನ್ನು ಎಲ್ಲ ಯೋಚನೆ ಮಾಡಿ ಪ್ರೆಸ್ ಮೀಟ್ ಮಾಡ್ಬೇಕಾಯ್ತು, ಪತ್ರಿಕಾಗೋಷ್ಠಿ ಮಾಡ್ಬೇಕಾಯ್ತು. ಅದನ್ನ ಬಿಟ್ಟಾಗಿ ತುರ್ತುವಾಗಿ ಯಾಕೆ ಮಾಡಿದ್ರು? ಇದು ಒಂದು ಸಂಶಯಕ್ಕೆ ಆಸ್ಪದವಾಗಿದೆ.
ಅಂದ್ರೆ ಡಿ ಎಚ್ ಅವರು ಈಗ ಯಾವುದೇ ದಾಖಲಾತಿಯನ್ನು ನೀಡದೇನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ತಮ್ಮ ಒಂದು ಪ್ರಶ್ನೆ.
ಹೌದು, ಯಾಕೆಂದ್ರೆ ಇಲ್ಲಿ ಹಲವಾರು ಸಾಮಗ್ರಿಗಳು ಅದಾವ, ಪೀಠೋಪಕರಣಗಳು ಅದಾವು ಸರ್ಕಾರದ.
ಹ್ಮ್
ಅದು Battery ಒಂದೇ ಅಲ್ಲ, ಯು ಪಿ ಎಸ್ಗಳು ಅದಾವು, ಸಿ ಪಿ ಯುಗಳದಾವು, ಪೈಪ್ಗಳದಾವು, ಕಂಪ್ಯೂಟರ್ಸ್ ಅದಾವು, ಕೇಬಲ್ಸ್ಗಳು ಎಲ್ಲ ಅದಾವು. ಇದು ಇಷ್ಟು ದಿವಸ ಯಾಕೆ ಇಟ್ಕೊಂಡು ಹತ್ತು ವರ್ಷ ಗಂಟ್ಲೆ ಇಟ್ಕೊಂಡಿರ್ತಾರೆ. ಯಾವುದೇ ಒಬ್ಬರಿಗೆ ಅವಶ್ಯಕತೆ ಇದ್ದಾಕರ ಮಾತ್ರ ತರ್ಸೋತಾರೆ. ಅದ್ರೊಳಗ ಸರ್ಕಾರದೊಳಗೆ ಹೆಂಗಿರೋ ರೂಲ್ಸ್ ಇರುತ್ತಂದ್ರೆ ಯಾವುದೇ ಒಂದು ಅಪ್ರೂವ್ ತೊಂದ ಮ್ಯಾಗ ಸಾಮಾನುಗಳನ್ನು ಕಳಿಸ್ತಾರೆ. ಅದು ಬಿಟ್ಟು ಇದು ಅಡ್ವಾನ್ಸ್ ಯಾಕೆ ಯಾಕೆ ತಂದು ಇಟ್ಕೊಂಡ್ರು? ಇದೇನು ತಂದು ಇಟ್ಕೊಳಕ್ಕೆ ಬೇರೆ ಇವು ಅಲ್ಲ, ಇವು ಕೆಬ್ನಲ್ಲ ಅಂತ ಇಂಥವಲ್ಲ. ಇವು ಏನು ಸ್ಫೋಟಗೊಳ್ಳುವಂಥ ವಸ್ತು ಆಗಿರೋದ್ರಿಂದ ಅಡ್ವಾನ್ಸ್ ಆಗಿ ತಂದು ಇಟ್ಕೊಳಕ್ಕೆ ಹತ್ತು ವರ್ಷ ಗಂಟ್ಲೆ ಒಂದು ವೇಳೆ ಏನಾರು ಸ್ಫೋಟ ಆಗಿತ್ತಂದ್ರೆ ಜನರಿಗೆ ಏನಾರು ತೊಂದರೆ ಆಗಿದ್ರೆ ಇದು ಯಾರು ಹೊಣೆಗಾರ ಆಗ್ತಿದ್ರು?
ಅಥವಾ ಈ ಒಂದು ಆಂಬುಲೆನ್ಸ್ನಲ್ಲಿ ಈ ಒಂದು ಬ್ಯಾಟ್ರಿಗಳನ್ನ ಸಾಗಣೆ ಮಾಡ್ತಾ ಇದ್ರು ಅನ್ನುವಂಥ ಅಂಶ ಇವತ್ತು ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ಆ ಒಂದು ವಿಚಾರವಾಗಿ ಹೇಳೋದಾದ್ರೆ ಅವ್ರು ಏನು ಸ್ಪಷ್ಟನೆ ಕೊಡ್ತಾ ಇದ್ದಾರೆ ಈವರೆಗೂ?
ಇದು ಆಂಬುಲೆನ್ಸ್ದಲ್ಲಿ ಒನ್ not ಏಯ್ಟ್ದಲ್ಲಿ ಒಯ್ದಿದ್ದು ನಿಜ ಇದೆ. ಆದರೆ ಅದು ಸ್ಪಷ್ಟವಾಗಿ ಅಲ್ಲಿಯ ಒಬ್ಬ ಡ್ರೈವರ್ ಆದರೂ ಹೇಳ್ತಾ ಇದ್ದಾರೆ, ಹನ್ನೆರಡು ಬ್ಯಾಟ್ರಿಗಳನ್ನ ಆಂಬುಲೆನ್ಸ್ದಾಗ ಒಯ್ದಿದ್ದೀನಿ ಅಂತಂದೆ. ಆದ್ರೆ ಅವರಿಗೆ ಒಯ್ಯಕ್ಕೆ ಯಾರು ಹೇಳಿದ್ದಾರೆ ಅವ್ರನ್ನ ತಕ್ಷಣನ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಅದ್ರ ಮೇಲೆ ಇರೋರನ್ನು ಸಸ್ಪೆಂಡ್ ಮಾಡಬೇಕು. ಅದು ಬಿಟ್ಟು ಒಬ್ಬನ ಕೆಳಗೆ ಇದ್ದವ್ರಿಗೆ ನೋಟಿಸ್ ಕೊಡೋದು ಸೂಕ್ತ ಅಲ್ಲ. ಅವ್ರಿಗೆ ನೋಟಿಸ್ ಕೊಡೋ ಅಂತಂದು ನಾವು ಯಾವುದೇ ರೀತಿ ರೀತಿ ಇರ್ತಾ ಇಲ್ಲ. ಈ ಮೇಲಿನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಗಿದಂಥ ಇದು ಒಂದು ಇದು ಪ್ರಕರಣ. ಅದಕ್ಕಾಗಿ ಅವ್ರ ಮೇಲೆ ಒಂದು ತ್ರೀ ಸೆವೆಂಟಿ ನೈನ್ ಪ್ರಕರಣವನ್ನು ದಾಖಲೆ ಮಾಡಬೇಕಾಗ್ತದೆ.
ಮಾಧ್ಯಮದಲ್ಲಿ ಹರಿದಾಡ್ತಂತ ಹರಿದಾಡ್ತಂತ ವಿಚಾರವನ್ನು ನೋಡ್ತಾ ಇದ್ರೆ ಇಲ್ಲಿ ಶಾಸಕರ ಆಪ್ತರು ಕೂಡ ಇದರಲ್ಲಿ ಆ, ಆ, ಮೇಲುಸ್ತುವಾರಿ ನೋಡ್ತಾ ಇದ್ರು. ಇಲ್ಲಿ ಆಲ್ರೆಡಿ ಒಂದು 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 ಚಿತ್ರೀಕರಣ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ ಅನ್ನುವಂಥ ಅಂಶ ಕಂಡು ಬರ್ತಾ ಇದೆ. ಈ ಒಂದು ವಿಚಾರವಾಗಿ ತಾವು ಇದರ ಬಗ್ಗೆ ಏನು ಹೇಳ್ತಾರೆ?
ಅಲ್ಲ, ಈಗ ಅವ್ರಿಗೆ ಅಹಂಕಾರ ಬಂದೈತಿ, ನಾ ಸ್ವಚ್ಛಗೊಳಿಸಿನಿ ನಾ ಸ್ವಚ್ಛಗೊಳಿಸಿನಿ ಅಂತಂದು ಅಹಂಕಾರದ ಮಾತಿದು. ಅಹಂಕಾರ ತನ್ನ ಮನೇಲಿತ್ತ ಏನು ಮಾಡಿಸ್ತಾ ಇಲ್ಲಲ್ಲ, ಅವರು ಸ್ಪಷ್ಟವಾಗಿ ಕೊಡ್ಲಿ. ಏನು ಮುನ್ಸಿಪಾಲ್ಟಿ ಮುಖಾಂತರ ಮಾಡ್ಸಕತ್ತಾರ, ಏನು ಮೆಂಬರ್ ಅದಾರ ಅವ್ರು, ಈ ಏರಿಯಾಕ್ಕೆ ಏನು ಮೆಂಬರ್ ಅದಾರ ಅದು ಸ್ಪಷ್ಟವಾಗಿ ಕೊಡ್ಲಿ. ಅಥವಾ ಸ್ವಚ್ಛ ಭಾರತ ಅಭಿಯಾನದಾಗ ಏನಾರ ಐತೆ, ಅಥವಾ ಸರ್ಕಾರದ ದವಾಖಾನಿದ ಏನಾರ ಫಂಡ್ದಾಗ ಮಾಡ್ತಾ ಇದ್ದಾರ, ಅದ್ರ ಬಗ್ಗೆ ಕ್ಲಿಯರಿಫಿಕೇಶನ್ ಕೊಡ್ಲಿ ಬೇಕಾದ. ಅದು ಬಿಟ್ಟು ತಾನಾ ಮಾಡಿಸಿ ನಾನಾ ಮಾಡಿಸಿ ಅನ್ನೋದಷ್ಟು ಎಷ್ಟು ಸರಿ ಇದೆ? ಇದು ಇದು ಸರ್ಕಾರದ ಆಸ್ತಿ, ಸರ್ಕಾರದ ಆಸ್ತಿ ಅನ್ನೋದು ಯಾರು ಬೇಕಾದ್ರೂ ಮಾಡ್ಬೋದು. ಅದು ಬಿಟ್ಟು ನಾನಾ ಮಾಡಿದ್ದೀನಿ ಅನ್ನೋದು ತಪ್ಪು ಇದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.